ಕಲಘಟಗಿ ತಾಲೂಕಿನ ಹಿರೇಹೊನ್ನಹಳ್ಳಿ ಗ್ರಾಮದಲ್ಲಿ ಅನುಭವ ಮಂಟಪದ ಅಧ್ಯಕ್ಷರಾದ ಶರಣ ಗುರುಲಿಂಗ ಉಣಕಲ್ ಅವರು ಗಣರಾಜ್ಯೋತ್ಸವದ ನಿಮಿತ್ತ ಧ್ವಜಾರೋಹಣವನ್ನು ನೆರವೇರಿಸಿದರು. ಇನ್ನು ಈ ವೇಳೆ ಗ್ರಾಮ ಪಂಚಾಯಿತಿಯ ಎಲ್ಲ ಸಿಬ್ಬಂದಿಗಳು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಸಹಕಾರ ಸಂಘಗಳ ಸರ್ವ ಸದಸ್ಯರು ಮತ್ತು ಅನುಭವ ಮಂಟಪದ ಸರ್ವ ಸದಸ್ಯರು, ಶಾಲಾ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು, ಗ್ರಾಮದ ಹಿರಿಯರು ಉಪಸ್ಥಿತರಿದ್ದರು.
सलामी देगा राष्ट्रीय सलामी सलामियाम जय। एक साथ राष्ट्रगीत शुरू कर।
ಪಣಜಿಯ ರಾಜ್ಯ ಸೌತ್ ಗೋವಾ ವಾಸ್ಕೋಡಿಗಾಮ ಹೆಡ್ಲೈನ್ಸ್ ಸಡನ್ ಶ್ರೀ ಮಂಜುನಾಥ ಸೊಸೈಟಿಯ ಕನ್ನಡ ಪ್ರಾಥಮಿಕ ಶಾಲೆಯಲ್ಲಿ ಗಣರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಮುಖ್ಯ ಅತಿಥಿಗಳಾದ ಗೌರವ ಕಾರ್ಯದರ್ಶಿ ಶ್ರೀ ನಾಗರಾಜ ಗೊಂದಕರ್, ಗೋವಾ ರಾಜ್ಯ ಘಟಕ ಕನ್ನಡ ಸಾಹಿತ್ಯ ಪರಿಷತ್ನ ಜಲಸೇನಾ ಎಕ್ಸ್ನ ಹನುಮಂತ ನರಸಿನಗಿನಿ, ವಾರ್ಡ್ ಕೌನ್ಸಿಲರ್ ಆದ ಶ್ರೀ ದಾಮೋದರ್ ಮಧುನಾಯಕ್, ಶಾಲೆಯ ಅಧ್ಯಕ್ಷರಾದ ಶ್ರೀಕಾಂತ್ ರಾಮಚಂದ್ರ ಸೋಂಪೂರ್, ಶಿಕ್ಷಕರುಗಳು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
जो नाइक सर है यहाँ के वार्ड के म्यूनसिपलिटी अध्यक्ष, उनको भी मैं हार्दिक शुभकामना देता हूँ। टीचर्स और हेडमास्टर और स्कूल के बच्चे लोग को ये संदेश देना चाहता हूँ, आने दिनों में हम अपना बच्चों को अच्छा भविष्य बनाए, अच्छा एक नागरिक बने। इस संदेश पे मैं सभी को शुभकामना देते हुए ये पचहत्तर जो।